ಓಂ ಶಾಂತಿ. ಇಂದಿನ ಗೇಟ್ ಆಗಿದೆ ಫೈವ್ ಸೆವೆನ್ ಟ್ವೆಂಟಿ ಫೈವ್. ಪ್ರಾತಃ ಮುರಳಿ ಬಾಪ್ದಾದಾ ಅವರು ಮಧುಬನದಿಂದ ನುಗ್ಸಿದ್ದಾರೆ. ಬಾಬಾ ಅವರು ತಿಳಿಸ್ತಿದ್ದಾರೆ, ಮಧುರ ಮಕ್ಕಳೇ, ಸುಂದರ ದೇವಿ ದೇವತೆಗಳನ್ನಾಗಿ ಮಾಡಲು ತಂದೆಯು ನಿಮಗೆ ಓದಿಸುತ್ತಿದ್ದಾರೆ. ಸೌಂದರ್ಯದ ಆಧಾರವು ಪವಿತ್ರತೆಯಾಗಿದೆ. ನಮಗೆ ಬಾಬಾ ಅವರು ತಿಳಿಸ್ತಿದ್ದಾರೆ, ಸುಂದರವಾದ ದೇವಿ ದೇವತೆಗಳು ನಾವು ಭವಿಷ್ಯದಲ್ಲಿ ಆಗಬೇಕು ಅಂದ್ರೆ ಅದಕ್ಕೆ ಆಧಾರ ಏನು? ತಂದೆಯವರು ಓದಿಸುತ್ತಿರುವ ಜ್ಞಾನ ಆಗಿದೆ. ಸೊ ತಂದೆಯವರು ಆ ಜ್ಞಾನವನ್ನ ತಿಳಿಸೋದಕ್ಕೆ ಬಂದಿದ್ದಾರೆ. ಸೌಂದರ್ಯದ ಆಧಾರವು ಪವಿತ್ರತೆ ಆಗಿದೆ. ಸೊ ನಾವು ಅಷ್ಟು ಸುಂದರವಾದ ದೇವಿ ದೇವತೆಗಳು ಆಗ್ಬೇಕು ಅಂದ್ರೆ ಅದಕ್ಕೆ ಆಧಾರ ಏನು? ಪವಿತ್ರತೆ. ಪವಿತ್ರತೆ ಅಂದ್ರೆ ಇಲ್ಲಿ ಎಲ್ಲ ಬರುತ್ತೆ. ನಾನು ಆತ್ಮ ಅಂತ ತಿಳಿದು ಅನ್ಯರನ್ನ ಆತ್ಮ ಹಾಗೆ ನೋಡುವುದು ಕೂಡ ನೋಡುವುದು ಪವಿತ್ರತೆ. ಮತ್ತೆ ಆ ಊಟ ಊಟದ ಅಭ್ಯಾಸ ಆಗ್ಲಿ, ಆಹಾರ, ಆ ಈ ತರ ನಿಯಮಗಳು ಏನಿದೆ ಅದರ ಅಭ್ಯಾಸಗಳನ್ನ ಮಾಡೋದು ಪವಿತ್ರತೆ. ಯಾಕಂದ್ರೆ ಇದೆಲ್ಲ ಪುರುಷಾರ್ಥಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಬಾಬಾ ಅವರು ಆ ರೂಲ್ಸ್ ಅನ್ನು ಇಕ್ಕಿರೋದು ಅಲ್ವಾ. ಅಷ್ಟೇ ಅಲ್ಲದೆ ನಮ್ಮ ಸಂಕಲ್ಪಗಳು, ಮಾತು, ನಾವು ಮಾಡುವ ಕರ್ಮ ಎಲ್ಲದರಲ್ಲೂ ಪವಿತ್ರತೆ ಇರಬೇಕು. ಅಂದ್ರೆ ನಿಸ್ವಾರ್ಥವಾಗಿ ಕಾರ್ಯವನ್ನ ಮಾಡೋದು ಅದು ಪವಿತ್ರತೆ ಆಗಿದೆ. ಸೊ ಈ ತರ ಪವಿತ್ರವಾಗಿ ನಾವು ಇದ್ದಾಗ ಭವಿಷ್ಯದಲ್ಲಿ ಸುಂದರ ದೇವಿ ದೇವತೆಗಳ ಆಗೋದಕ್ಕೆ ಸಾಧ್ಯ. ಇವತ್ತಿನ ಪ್ರಶ್ನೆ ಆಗಿದೆ, ಪರಂ ಜ್ಯೋತಿಗೆ ಬಲಿಹಾರಿಯಾಗುವಂತಹ ಪತಂಗಗಳ ಲಕ್ಷಣವೇನು? ಸೊ ಬಾಬಾ ಇಲ್ಲಿ ಕೇಳ್ತಿದ್ದಾರೆ, ಪರಂ ಜ್ಯೋತಿ ಅಂದ್ರೆ ಪರಮಾತ್ಮನಿಗೆ ಬಲಿಹಾರಿ ಆಗುವಂತಹ ಆತ್ಮರ ಲಕ್ಷಣಗಳು ಏನು? ಆ ಪತಂಗಗಳು ಅಂದ್ರೆ ಇಲ್ಲಿ ಸಿಂಬಾಲಿಕಲಿ ಬಾಬಾ ಹೇಳಿದ್ದಾರೆ, ಪತಂಗಗಳು ಅಂದ್ರೆ ನಾವು ಆತ್ಮಗಳು ಅಲ್ವಾ. ಸೊ ಅದಕ್ಕೆ ಉತ್ತರ ಆಗಿದೆ, ಬಲಿಹಾರಿ ಆಗುವ ಆ ಪತಂಗಗಳು ಫಸ್ಟ್ ಪಾಯಿಂಟ್ ಆಗಿದೆ. ಅವರ ಲಕ್ಷಣಗಳು ಹೇಗಿರುತ್ತೆ ಅಂತ ತಿಳಿಸ್ತಿದ್ದಾರೆ. ಅದರಲ್ಲಿ ಫಸ್ಟ್ ಪಾಯಿಂಟ್ ಆಗಿದೆ, ಜ್ಯೋತಿಯು ಯಾರಾಗಿದ್ದಾರೆ, ಹೇಗಿದ್ದಾರೆಯೋ ಅವರನ್ನು ಯಥಾರ್ಥ ರೂಪದಿಂದ ತಿಳಿದುಕೊಳ್ಳುತ್ತಾರೆ ಮತ್ತು ನೆನಪು ಮಾಡುತ್ತಾರೆ. ನೋಡಿ ನೋಡಿ ಅವರಲ್ಲಿರುವ ಫಸ್ಟ್ ಲಕ್ಷಣ ಏನು? ಆ ಪರಂ ಜ್ಯೋತಿ ಯಾರಾಗಿದ್ದಾರೆ ಅಂತ ತಿಳಿದುಕೊಳ್ತಾರೆ ಅಲ್ವಾ. ಇನ್ನೊಂದು, ಅವ್ರನ್ನ ಯಥಾರ್ಥವಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಅಂದ್ರೆ ಅವರು ಬಂದು ಏನ್ ಕಾರ್ಯ ಮಾಡ್ತಾರೆ, ಹೇಗ್ ಮಾಡ್ತಾರೆ, ಅದೆಲ್ಲ ಮಾಡ್ತಿರೋದಕ್ಕೆ ಕಾರಣ ಏನು, ಇದೆಲ್ಲ ಸಂಪೂರ್ಣವಾಗಿ ಬಾಬಾ ಅವ್ರನ್ನ ಅರ್ಥಕೊಂಡಿರ್ತಾರೆ. ಬಾಬನ ಪ್ರತಿಯೊಂದು ಮೂಮೆಂಟ್ಸು, ಬಾಬನ ಮುರಳಿಗಳಲ್ಲಿರುವ ಪಾಯಿಂಟ್ಗಳು, ಇದನ್ನೆಲ್ಲ ಯಥಾರ್ಥವಾಗಿ ಅವ್ರಿಗೆ ಅರ್ಥ ಆಗುತ್ತೆ. ಅಷ್ಟೇ ಅಲ್ಲದೆ ಅದೇ ಯಥಾರ್ಥವಾದ ರೂಪದಲ್ಲಿ ತಂದೆಯವರನ್ನ ನೆನಪು ಮಾಡ್ತಾರೆ. ಹ್ಮ್ ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ದಾಗಿದೆ, ಬಲಿಹಾರಿ ಆಗುವುದು ಎಂದರೆ ತಂದೆಯ ಸಮಾನರಾಗುವುದು. ನಮಗೆ ಬಲಿಹಾರಿ ಆಗುವುದು ಅಂದರೆ ಏನು? ಇಲ್ಲಿ ತ್ಯಾಗ ಮಾಡಬೇಕು ಅಥವಾ ಬಲಿಹಾರಿ ಆಗಬೇಕು ಅಂದ್ರೆ ಅದು ಸ್ಥೂಲ ವಿಷಯಗಳ ಬಗ್ಗೆ ಬಾಬಾ ಅವ್ರು ಹೇಳಲ್ಲ. ನಮಗೆ ತಂದೆಯ ರೂಪ ಏನು? ಆತ್ಮ ಅಲ್ವಾ? ಸೊ ಈಗ ನಾ ನಾವು ಶರೀರದಲ್ಲಿದ್ದಾಗ ಕೂಡ ನಮ್ಮ ಪುರುಷಾರ್ಥ ಏನಾಗಿರ್ಬೇಕು? ನಾನು ಆತ್ಮ, ಈ ಕಾರ್ಯವನ್ನ ಮಾಡ್ತಾ ಇದ್ದೀನಿ ಕರ್ಮೇಂದ್ರಿಯಗಳಿಂದ ಅನ್ನುವ ಒಂದು ಅವೇರ್ನೆಸ್ ನಿರಂತರ ನಮ್ಗಿರ್ಬೇಕು. ಆವಾಗಲೇ ತಾನೇ ನಾವು ತಂದೆಯ ಸಮಾನ ಆಗ್ತೀವಿ. ಯೂಸ್ ಅಂತೂ ಮಾಡ್ತಾ ಇದ್ದೀವಿ ಬಾಡಿನ, ಆರ್ಗನ್ಸ್ನ, ಕರ್ಮೇಂದ್ರಿಯಗಳನ್ನ, ಸೂಕ್ಷ್ಮ ಕರ್ಮೇಂದ್ರಿಯಗಳನ್ನ ಎಲ್ಲ ಯೂಸ್ ಮಾಡ್ತಾನೆ ಇದ್ದೀವಿ. ಆದ್ರೂ ನಾನು ಆತ್ಮ, ಬ್ಯಾಕ್ಗ್ರೌಂಡಲ್ಲಿ ಯೂಸ್ ಮಾಡ್ತಿರೋದು ಯಾರು ಇದನ್ನ? ನಾನು ಆತ್ಮ ಅನ್ನುವ ಒಂದು ಅರಿವಿರಬೇಕು. ನಾನು ಶರೀರ ಅಲ್ಲ ಅಂದ್ರೆ ನಾನು ಈ ಶರೀರವನ್ನ ತ್ಯಾಗ ಮಾಡಬೇಕು. ಶರೀರ ಅನ್ನುವ ಬಾನ ಏನಿದೆ ಅದನ್ನ ತ್ಯಾಗ ಮಾಡಬೇಕು ಅಂತ ಬಾಬಾ ಅವ್ರು ತಿಳಿಸ್ತಿರೋದು. ಥರ್ಡ್ ಪಾಯಿಂಟ್ ಆಗಿದೆ, ಬಲಿಹಾರಿ ಆಗುವುದು ಎಂದರೆ ತಂದೆಗಿಂತಲೂ ಶ್ರೇಷ್ಠ ರಾಜ್ಯ ಪದವಿಗೆ ಅಧಿಕಾರಿಗಳಾಗುವುದು. ನಮಗೆ ತಂದೆಯವರು ತಿಳಿಸ್ತಿದ್ದಾರೆ. ಇಷ್ಟೇ ಅಲ್ಲದೆ ನಾವು ತಂದೆಗಿಂತ ಶ್ರೇಷ್ಠ ರಾಜ್ಯ ಶ್ರೇಷ್ಠವಾದ ರಾಜ್ಯ ಪದವಿಯನ್ನ ಪಡಿಬೇಕು ಅಂತಿದ್ದಾರೆ. ಅಂದ್ರೆ ಏನರ್ಥ? ಬಾಬಾ ಅವರು ತುಂಬಾ ಮುರಳಿಯಲ್ಲಿ ತಿಳಿಸಿದಾರಲ್ಲ, ರಾಜ್ಯ ಪದವಿಯನ್ನ ಪಡೆಯಲು ಆ ಪಡೆಯೋದಕ್ಕೆ ಆಧಾರ ಏನು? ಒಂದು ಪುರುಷಾರ್ಥ ಅಫ್ಕೋರ್ಸ್, ಇನ್ನೊಂದು ಶ್ರೀಮದ್ ಶ್ರೀಮತದ ಅನುಸಾರ ನಡೆಯೋದು, ಇದೆಲ್ಲ ಪುರುಷಾರ್ಥಕ್ಕೆ ಹೆಲ್ಪ್ ಆಗುತ್ತೆ. ಇನ್ನೊಂದೇನು? ಸೇವೆಯಲ್ಲಿ ಇನ್ವಾಲ್ವ್ ಆಗೋದು, ಮನಸ ಸೇವೆ, ಕರ್ಮನ ಸೇವೆ, ಧನದ ಸೇವೆ, ಮಾತಿನಿಂದ ಸೇವೆ, ಎಷ್ಟೊಂಥರ ಸೇವೆಗಳ ಬಗ್ಗೆ ಬಾಬಾ ಅವರು ತಿಳಿಸಿದಾರಲ್ಲ, ಆ ಸೇವೆಯನ್ನ ಮಾಡೋದು, ನಮ್ಮ ಸಮಾನ ಅನ್ಯರನ್ನ ಕೂಡ ಮಾಡೋದು, ತಂದೆಯ ಜ್ಞಾನವನ್ನ ಅವರಿಗೆ ಆ ಹೇಳ್ಕೋಗೋದು, ಅಂದ್ರೆ ಜ್ಞಾನದ ಪಾಯಿಂಟ್ಸ್ ಅನ್ನ ಅವ್ರಿಗೆ ಬುಬು ಮಾಡ್ತಾ ಇರ್ಬೇಕು ಅಂತಾರಲ್ಲ, ಇದೆಲ್ಲ ಸೇವೆಯಲ್ಲಿ ಬರುತ್ತೆ. ಸೊ ನಾವು ಎಷ್ಟು ಸೇವೆ ಮಾಡ್ತೀವಿ ಅಷ್ಟು ಶ್ರೇಷ್ಠವಾದ ರಾಜ್ಯ ಪದವಿ ನಮ್ಗೆ ಸಿಕ್ಕುತ್ತೆ. ಸೊ ಬಾಬಾ ಅವರು ಇಲ್ಲಿ ಮೂರು ಪಾಯಿಂಟ್ಸ್ ತಿಳಿಸಿದ್ದಾರೆ. ಯಥಾರ್ಥವಾಗಿ ತಂದೆಯನ್ನ ಅರ್ಥಕೊಂಡು ತಂದೆಯನ್ನ ನೆನಪು ಮಾಡೋದು, ಮತ್ತೆ ಬಲಿಹಾರಿ ಆಗ್ಬೇಕು ತಂದೆಯ ಸಮಾನ. ತಂದೆಗಂತೂ ಶರೀರ ಇಲ್ಲ ಅಲ್ವಾ? ನಮ್ಗೆ ನಾವು ಕೂಡ ಹಾಗೆ ನಮ್ದಲ್ ಶರೀರದ ಜೊತೆ ಅಸೋಸಿಯೇಟ್ ಆಗಿರುವ ಯಾವುದೊಂದು ಪದಾರ್ಥ, ಆ ಸಾಧನೆಗಳು, ವೈಭವ, ವಸ್ತುಗಳು ಅಥವಾ ಸಂಬಂಧಗಳು ಏನೇನಿದೆ ಎಲ್ಲವನ್ನ ಬಲಿಹಾರಿ ಮಾಡ್ಬೇಕಂದ್ರೆ ನಾನು ಶರೀರನೇ ಅಲ್ಲ ಅಂದಾಗ ಶರೀರದ ಜೊತೆ ಅಸೋಸಿಯೇಟ್ ಆಗಿರೋದು ಯಾವುದು ನಂದಲ್ಲ ತಾನೆ. ಸೊ ಈ ಸ್ಥಿತಿಯಲ್ಲಿದ್ದು ನಾವು ಕಾರ್ಯ ಮಾಡ್ಬೇಕು. ಬಟ್ ಪುರುಷಾರ್ಥ ಮಾಡ್ಬೇಕಂದ್ರೆ ಶರೀರವನ್ನ ಯೂಸ್ ಮಾಡ್ಕೊಂಡೇ ಮಾಡ್ಬೇಕು. ಯೂಸ್ ಮಾಡ್ತಾ ಇದ್ರು ಕೂಡ ಅದು ನಂದಲ್ಲ ಅನ್ನುವ ಒಂದು ಡಿಟ್ಯಾಚ್ ಫೀಲಿಂಗ್ ಅಲ್ಲಿ ಇದ್ದು ನಾವು ಯೂಸ್ ಮಾಡ್ಬೇಕು. ಅದೇ ಅಲ್ಲದೆ ನಾವು ಅನ್ಯರಿಗೆ ಸೇ ಅನ್ಯರ ಸೇದ ಸೇವೆಯಲ್ಲಿ ಇರಬೇಕು. ಆವಾಗಲೇ ಶ್ರೇಷ್ಠವಾದ ರಾಜ್ಯ ಪದವಿ ಸಿಗುತ್ತೆ.
ಧಾರಣೆಗಾಗಿ ಫಸ್ಟ್ ಪಾಯಿಂಟ್ ಆಗಿದೆ, ಈ ಅಂತಿಮ ಪುರುಷಾರ್ಥಿ ಶರೀರವು ಬಹಳ ಅಮೂಲ್ಯವಾಗಿದೆ. ಇದರಲ್ಲಿ ಬಹಳ ಸಂಪಾದನೆ ಮಾಡಿಕೊಳ್ಳಬೇಕಾಗಿದೆ. ಬೇಹದ್ದಿನ ತಂದೆಯ ಜೊತೆ ತಿನ್ನುತ್ತಾ ಕುಗಿಯುತ್ತಾ ಸರ್ವ ಸಂಬಂಧಗಳ ಅನುಭೂತಿ ಮಾಗ ಮಾಡಬೇಕಾಗಿದೆ. ನಮಗೆ ಬಾಬಾ ಅವರು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ, ಒಂದೊಂದು ಸ್ಟೆಪ್ ಬಾಬಾ ಅವರು ತಿಳಿಸ್ತಿದ್ದಾರೆ. ಇದು ನಮ್ದು ಅಂತಿಮ ಶ ಆ ಅಂತಿಮ ಜನ್ಮ ಆಗಿದೆ. ಈ ಶರೀರ ಏನಿದೆ ಅಂದ್ರೆ ಅಂತಿಮ ಜನ್ಮದಲ್ಲಿ ಸಿಕ್ಕಿರುವ ಈ ಶರೀರ ತುಂಬಾ ಅಮೂಲ್ಯವಾಗಿತ್ತು. ಸೊ ಈ ಶರೀರದಲ್ಲಿ ನಾವಿದ್ದಾಗ್ಲೇ ತಂದೆ ತನ್ನ ತಂದೆಯ ಪರಿಚಯ ಆಯ್ತು. ತಂದೆಯ ಜೊತೆ ನಾವು ತಿನ್ಬಹುದು, ಕುಗಿಬಹುದು, ಮಾತನಾಡ್ಬಹುದು, ಸರ್ವ ಸಂಬಂಧಗಳನ್ನು ತಂದೆಯ ಜೊತೆ ನಾವು ಅನುಭವ ಮಾಡ್ಬೇಕು. ಅಷ್ಟು ಶ್ರೇಷ್ಠವಾದ ಆ ಜನ್ಮ ಮತ್ತೆ ಶರೀರ ಇದು ಆಗಿದೆ ಅಲ್ವಾ? ಈ ಆ ಈ ಒಂದು ಸ್ಮೃತಿಯಲ್ಲಿ, ಈ ಅವೇರ್ನೆಸ್ ಅಲ್ಲಿ ಇದ್ದು ನಾವು ಶರೀರವನ್ನ ಯೂಸ್ ಮಾಡ್ಬೇಕು. ಸೆಕೆಂಡ್ ಪಾಯಿಂಟ್ ಆಗಿದೆ, ಬ್ರಾಹ್ಮಣ ಪರಿವಾರದ ಹಾಗೂ ತಂದೆಯ ಮರ್ಯಾದೆಯನ್ನು ಕಳೆಯುವಂತಹ ಯಾವುದೇ ಕರ್ಮವನ್ನು ಮಾಡಬಾರದು. ಆತ್ಮಾಭಿಮಾನಿಗಳಾಗಿ ಸಂಪೂರ್ಣ ಪವಿತ್ರರಾಗಬೇಕಾಗಿದೆ. ನೋಡಿ ಬಾಬಾ ಅವರು ತಿಳಿಸ್ತಿದ್ದಾರೆ, ಬ್ರಾಹ್ಮಣ ಪರಿವಾರ ಮತ್ತೆ ತಂದೆ ಇಬ್ಬರದು ಮರ್ಯಾದೆಯನ್ನ ಕಲೀಬಾರ್ದು. ಅಂದ್ರೆ ಅವರಿಗೆ ಕೆಟ್ಟ ಹೆಸರು ಬರುವಂತಹ ಒಂದು ಮಾತು ಆಗ್ಲಿ, ವ್ಯವಹಾರ ಆಗ್ಲಿ, ಅಥವಾ ಕರ್ಮದಲ್ಲಿ ಇನ್ವಾಲ್ವ್ ಆಗೋದಾಗ್ಲಿ ಯಾವುದು ನಾವು ಮಾಡ್ಬಾರ್ದು. ಯಾಕಂದ್ರೆ ಎಲ್ಲರಿಗೆ ಈಗ ಒಳ್ಳೇದು, ನಾವು ಚೇಂಜ್ ಆಗ್ತಿದೀವಿ, ಪರಿವರ್ತನೆ ಆಗ್ತಿದೀವಿ ಆ ಅಂತ ಅಂದಾಗ್ಲೂ ಕ್ರೆಡಿಟ್ ಯಾರಿಗ್ ಹೋಗುತ್ತೆ? ಬಾಬನ್ಗೆ ಮತ್ತೆ ಬಾಬನ ಪರಿವಾರ, ಬ್ರಾಹ್ಮಣ ಪರಿವಾರಕ್ಕೆ ಹೋಗುತ್ತೆ ಅಲ್ವಾ? ಹಾಗೆ ನಮ್ಮಲ್ಲಿ ಏನಾದ್ರೂ ಡಿಫೆಕ್ಟ್ಸ್ ಆ ಕಾಣಿಸಿದ್ರು ಕೂಡ ಅದ್ರದ್ದು ಕೂಡ ನೆಗೆಟಿವಿಟಿ ಯಾರ ಬಗ್ಗೆ ಹೋಗುತ್ತೆ? ತಂದೆಯ ಬಗ್ಗೆ ಮತ್ತೆ ಬ್ರಾಹ್ಮಣ ಪರಿವಾರದ ಬಗ್ಗೆ. ಸೊ ನಾವು ತಂದೆಯನ್ನ ರಿಪ್ರೆಸೆಂಟೇಟ್ ಮಾಡ್ತಾ ಇದೀವಲ್ವಾ, ಸೊ ಅದಕ್ಕೆ ಹುಷಾರಾಗಿ ಕರ್ಮವನ್ನ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ ಬಾಬಾ ಅವರು. ಆತ್ಮಾಭಿಮಾನಿಗಳಾಗಿ ಸಂಪೂರ್ಣ ಪವಿತ್ರರಾಗಬೇಕಾಗಿದೆ. ನಮಗೆ ಎಂತಹ ಪರಿಸ್ಥಿತಿ ಬರ್ಲಿ, ಎಂತಹ ಮಾತಾದ್ರೂ ಬರ್ಲಿ, ಏನೇ ಆಗ್ಲಿ, ನಾವು ಆತ್ಮಾಭಿಮಾನಿ ಸ್ಥಿತಿಯಿಂದ ಕೆಳಗೆ ಇಳಿಬಾರ್ದು. ನಮ್ಗೆ ಏಕೈಕ ಸುರಕ್ಷತೆ ಅಂದ್ರೆ ಆತ್ಮಾಭಿಮಾನಿ ಸ್ಥಿತಿನೇ. ಅಂದ್ರೆ ಸೋಲ್ ಕಾನ್ಶಿಯಸ್ ಅಲ್ಲಿ ಇದ್ದು ನಾವು ಯಾವುದೇ ಕಾರ್ಯ ಮಾಡ್ಲಿ ಅದೆಲ್ಲ ಆ ಸುಕಾರ್ಯ ಸುಕಾರ್ಯನೇ ಆಗುತ್ತೆ, ಅಂದ್ರೆ ಒಳ್ಳೆಯ ಕಾರ್ಯನೇ ಆಗುತ್ತೆ. ಈ ತರ ನಾವು ಪವಿತ್ರ ಪವಿತ್ರವಾಗಿ ಇರಬೇಕು. ನೆನಪಿನಿಂದ ಹಳೆಯ ತುಕ್ಕನ್ನು ತೆಗ ತೆಗೆಯಬೇಕಾಗಿದೆ. ನೋಡಿ, ಎಷ್ಟೋ ಜನ್ಮಗಳಿಂದ ಅಂದ್ರೆ ಅರವತ್ತ್ ಮೂರು ಜನ್ಮಗಳಿಂದ ನಾವು ಆತ್ಮ ಅನ್ನೋದನ್ನ ಮರೆತು ಆ ಶರೀರದ ಬಾನದಲ್ಲಿ ಹೋಗಿದೀವಲ್ಲ. ಸೊ ಶರೀರದ ಬಾನದಲ್ಲಿ ಹೋಗಿ ಏನೇನು ಕರ್ಮ ಮಾಡಿದೀವೋ, ಕೆಲವು ಒಳ್ಳೇದು, ಕೆಲವು ಕೆಟ್ಟದು, ಕೆಲವು ನಮ್ದೇ ನಮ್ಗೆ ಗೊತ್ತಿಲ್ಲದೆ ಮಿಸ್ಟೇಕ್ಸ್ ಆಗಿರ್ಬೋದು, ಏನೇ ಆಗಿರ್ಲಿ ಅದೆಲ್ಲ ತುಕ್ಕಿನ ಹಾಗೆ ಆ ಅಂಟ್ಕೊಂಡಿರುತ್ತೆ ಆತ್ಮನ ಮೇಲೆ ಅಲ್ವಾ. ಆತ್ಮನ ಒಂದು ಶಕ್ತಿ ಅಥವಾ ಅದರದೊಂದು ಸ್ಥಿತಿನ ಡೌನ್ ಮಾಡ್ಬೇಕತ್ತೆ. Because ಈಗ ಐರನ್ ರಾಡ್ಗೆ ಕೂಡ ತುಕ್ಕು ಹಿಡಿದ್ರೆ ಅದರದ್ದು ಅದನ್ನ ಯುಟಿಲೈಸ್ ಮಾಡೋಕ್ಕಾಗಲ್ಲ, ಅದು ನೋಗೋದಕ್ಕೂ ಚೆನ್ನಾಗಿರಲ್ಲ, ಅದ್ರ ಕೆಪಾಸಿಟಿ ಕಡಿಮೆ ಹೇಗಾಗುತ್ತೆ. ಅದೇ ಥರ ನಾವು ಶರೀರದ ಬಾನದಲ್ಲಿ ಬಂದು ಆಗಿರುವ ಕಾರ್ಯಗಳಿಂದ ಇಷ್ಟು ಜನ್ಮಗಳ ಕಾರ್ಯಗಳೇನೇನು ಮಾಡಿದೀವೋ ಅದ್ರದ್ದು ಅದು ಆತ್ಮನ ಮೇಲೆ ತುಕ್ಕಿನ ರೂಪದಲ್ಲಿ ಅಂಟ್ಕೊಂಡಿದೆ. ಅದೆಲ್ಲ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು? ಯಥಾರ್ಥ ರೂಪದಲ್ಲಿ ತಂದೆಯವರನ್ನ ನೆನಪು ಮಾಡ್ಬೇಕು. ಅದಕ್ಕೆ ಹೆಲ್ಪ್ ಆಗೋದು ಏನು? ತಂದೆಯವರು ಕೊಟ್ಟಿರುವ ಶ್ರೀಮತದ ಪಾಯಿಂಟ್ಸ್ಗಳು. ಅದರಿಂದ ನಮ್ಗೆ ಫಾಸ್ಟಾಗಿ ಪುರುಷಾರ್ಥ ಆಗೋದಕ್ಕೆ ಆಗುತ್ತೆ, ಅಂದ್ರೆ ವಿಘ್ನಗಳು ಬರದೆ ಮಾಡೋದಕ್ಕೆ ಆಗುತ್ತೆ. ಇಂದಿನ ವರದಾನ ಆಗಿದೆ, ಕೇಳುವುದರ ಜೊತೆ ಜೊತೆ ಸ್ವರೂಪರಾಗಿ ಮನಸ್ಸಿನ ಮನೋರಂಜನೆಯ ಮೂಲಕ ಸದಾ ಶಕ್ತಿಶಾಲಿ ಆತ್ಮಾಭವ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಕೇಳುವುದರ ಜೊತೆ ಜೊತೆಯಲ್ಲಿ ಸ್ವರೂಪರಾಗಿ ಮನಸ್ಸಿನ ಮನೋರಂಜನೆಯ ಮೂಲಕ ಸದಾ ಶಕ್ತಿಶಾಲಿ ಆತ್ಮಾಭವ. ಬಾಬಾ ಅವರು ಎಕ್ಸ್ಪ್ಲನೇಷನ್ ಕೊಡ್ತಿದ್ದಾರೆ, ಪ್ರತಿದಿನ ಮನಸ್ಸಿನಲ್ಲಿ ಸ್ವಯಂ ಪ್ರತಿ ಅಥವಾ ಅನ್ಯರ ಪ್ರತಿ ಉಮಂಗ ಉತ್ಸಾಹದ ಸಂಕಲ್ಪ ತನ್ನಿ, ಸ್ವಯಂ ಸಹ ಅದೇ ಸಂಕಲ್ಪದ ಸ್ವರೂಪರಾಗಿ ಮತ್ತು ಅನ್ಯರ ಸೇವೆಯಲ್ಲಿಯೂ ಸಹ ತೊಡಗಿಸಿ. ಆಗ ತಮ್ಮ ಜೀವನ ಸಹ ಸದಾ ಕಾಲಕ್ಕಾಗಿ ಉತ್ಸಾಹ ಉಳ್ಳುವುದ ಬಿಗುವುದು ಮತ್ತು ಬೇರೆಯವರಿಗೂ ಸಹ ಉತ್ಸಾಹ ತರಿಸುವಂತಹವರಾಗಲು ಸಾಧ್ಯ. ಹೀಗೆ ಮನೋರಂಜನೆಯ ಪ್ರೋಗ್ರಾಮ್ ಆಗುವುದು. ಅದೇ ರೀತಿ ಪ್ರತಿದಿನ ಮನಸ್ಸಿನ ಮನೋರಂಜನೆಯ ಪ್ರೋಗ್ರಾಮ್ ಮಾಡಿ ಏನು ಕೇಳುವಿರಿ ಅದರ ಸ್ವರೂಪರಾಗಲು ಶಕ್ತಿಶಾಲಿಯಾಗಿ ಬಿಗುವಿರಿ. ಬಾಬಾ ಅವರು ಪುರುಷಾರ್ಥ ಮಾಡೋದಕ್ಕೆ ಕೂಡ ತುಂಬ ಯುಕ್ತಿಗಳನ್ನ ಹೇಳ್ಕೊಡ್ತಾರೆ, ಮತ್ತೆ ಭಿನ್ನ ಭಿನ್ನವಾದ ಯುಕ್ತಿಗಳನ್ನ ಹೇಳ್ಕೊಡ್ತಾರೆ, ಸೊ that ನಮಗೆ ಬೋರ್ ಆಗದೆ ಇರಬೇಕು ಅಂತ. ಸೊ ಬಾಬಾ ಇಲ್ಲಿ ಏನ್ ತಿಳಿಸ್ತಿದ್ದಾರೆ, ಪ್ರತಿದಿನ ಮನಸ್ಸಿನಲ್ಲಿ ಸ್ವಯಂ ಪ್ರತಿ ಮತ್ತೆ ಅನ್ಯರ ಪ್ರತಿ ಉಮಂಗ ಉತ್ಸಾಹವ ತರುವ ಒಂದು ಸಂಕಲ್ಪವನ್ನ ಮಾಡಿ, ಮತ್ತೆ ಅವ್ರ ಬಗ್ಗೆ ಏನು ಸಂಕಲ್ಪ ಮಾಡಿರ್ತೀರಾ ಅದೇ ಸಂಕಲ್ಪ ಅಥವಾ ಅದನ್ನೇ ನೀವು ಸ್ವಮಾನವಾಗಿ ತಗೊಳ್ಳಿ ತಗೊಳ್ಳಿ. ಆವಾಗ ಏನಾಗುತ್ತೆ, ಜೀವನ ಸದಾ ಕಾಲಕ್ಕಾಗಿ ಉತ್ಸಾಹ ಉಳ್ಳುವುದು ಆಗುತ್ತದೆ. ಸೊ ನಮ್ಮನ್ನೇ ನಾ ನಮ್ಮನ್ನ ನಾವು ಉತ್ಸಾಹದಲ್ಲಿ ಇಟ್ಕೊಳೋದೇ ಅಲ್ಲದೆ ಬೇರೆಯವ್ರನ್ನ ಕೂಡ ಅದೇ ಉತ್ಸಾಹದಲ್ಲಿ ತರಿಸೋದಕ್ಕೆ ಸಾಧ್ಯ ಆಗುತ್ತೆ. ಹ್ಮ್ ಹೀಗೆ ಮನೋರಂಜನೆಯ ಪ್ರೋಗ್ರಾಮ್ ಆ ಮಾಡ್ಕೋಬೇಕು ಪ್ರತಿದಿನ ಅಂತ ಬಾಬಾ ಅವ್ರು ಹೇಳ್ತಿದ್ದಾರೆ. ಅಂದ್ರೆ ಈಗ ಮನಸ್ಸಿಗೆ ಬೇರೆ ಬೇರೆ ಸ್ವಮಾನಗಳನ್ನ ಕೊಟ್ಟಾಗ ಆ ಸ್ವಮಾನದ ಸ್ಥಿತಿಯಲ್ಲಿ ಅಥವಾ ಅದೇ ಸ್ವರೂಪದಲ್ಲಿ ನಾವು ಇದ್ದಾಗ ನಮಗೆ ಎದುರುಗಡೆ ಬರುವ ಪ್ರತಿಯೊಂದು ಪರಿಸ್ಥಿತಿ ಕೂಡ ಏನು ಡಿಫ್ರೆಂಟ್ ಆಗಿ ಕಾಣಿಸುತ್ತೆ. ದಿನಾ ಮಾಡುವ ಅದೇ ಕೆಲಸನೇ ಆಗಿರ್ಬೋದು, ಆದರೆ ನಾನು ಸ್ವಮಾನ ಚೇಂಜ್ ಮಾಡ್ಕೊಂಡಿದ್ದಕ್ಕೆ, ಅಂದರೆ ಪ್ರತಿದಿನ ಒಂದೊಂದು ಸ್ವಮಾನ ತಗೊಂಡಿದ್ದಕ್ಕೆ ಮತ್ತೆ ಅದರ ಸ್ವರೂಪದಲ್ಲಿ ನಾನು ಇರುವ ಕಾರಣ ಏನಾಗುತ್ತೆ, ಅದೇ ರುಟೀನ್ ಆದ ವರ್ಕಲ್ಲೇ ನಮಗೆ ಆ ಬೇರೆ ಉತ್ಸಾಹದಿಂದ ನಾವು ಉಮಂಗ ಉತ್ಸಾಹದಿಂದ ಮಾಡೋಕೆ ಸಾಧ್ಯ ಆಗುತ್ತೆ. ಆವಾಗ ಏನಾಗುತ್ತೆ, ಜೀವನ ನಮ್ದು ಉತ್ಸಾಹದಲ್ಲಿ ಬಂದಾಯ್ತು, ನಮ್ಮನ್ನೋಗಿ ಅನ್ಯರಿಗೂ ಉತ್ಸಾಹ ತಂದಿದ್ದಾಯ್ತು ಅಲ್ವಾ? ಸೊ ಇಂತಹ ಒಂದು ಪ್ರಾಕ್ಟೀಸನ್ನ ಮಾಡ್ಕೊಳ್ಳಿ, ಇಂತಹ ಒಂದು ಮನೋರಂಜನೆಯ ಪ್ರೋಗ್ರಾಮನ್ನ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್, ಈಗ ನಾನು ಬೆಳಗ್ಗೆನೆ ಅಮೃತ ವೇಳೆಯಲ್ಲಿ ಒಂದು ಸ್ವಮಾನವನ್ನು ತಗೊಂಡೆ, ಮಾಸ್ಟರ್ ಸರ್ವಶಕ್ತಿಶಾಲಿ ಆತ್ಮ ಅಂತ. ಓಕೆ, ಬಾಬಾ ಅವರಿಂದ ವರದಾನ ತಗೊಂಡ್ವಿ ಅಂತ ಅಂದ್ಕೊಳ್ಳಿ. ಸೊ ನನ್ನನ್ನು ನಾನು ಶಕ್ತಿಶಾಲಿ ಸ್ವರೂಪದಲ್ಲೇ ದಿನಪೂರ್ತಿ ಆ ಸ್ವರೂಪದಲ್ಲಿ ಸ್ಥಿತ ಆಗೋದು ಸ್ಥಿತ ಆಗುವ ಒಂದು ಅಭ್ಯಾಸ ಮಾಡಬೇಕು. ಅದಲ್ಲದೆ ಅನ್ಯ ಅನ್ಯರನ್ನ ಆತ್ಮ ರೂಪದಲ್ಲಿ ನೋಡಿದಾಗ ಈ ಆತ್ಮ ಸರ್ವಶಕ್ತಿಶಾಲಿ ಆತ್ಮ ಅಂತ ನಾವು ಆ ಆ ಒಂದು ನೆನಪಿನಲ್ಲಿ ಇರಬೇಕು. ಇದ್ದಾಗ ಏನಾಯ್ತು, ನನ್ನ ಜೀವನದಲ್ಲೂ ಉತ್ಸಾಹ ಬಂತು. ಯಾಕಂದ್ರೆ ಒಂದೊಂದ್ ದಿನ ಒಂದೊಂದು ಸ್ವಮಾನವನ್ನ ತಗೊಂಡು ಅದರ ಸ್ವರೂಪದಲ್ಲಿ ಇದ್ದು ಈ ಈ ರೊಟೀನ್ ಆದ ಕಾರ್ಯಗಳನ್ನ ಅಥವಾ ವಿಶ್ವವನ್ನ ನಾನು ನೋಡ್ತಾ ಇದ್ದೀನಿ ಅಲ್ವಾ. ಸೊ ಹೇಗೆ ಅಂದ್ರೆ, ನಾನು ಒಂದೊಂದ್ ದಿನ ಒಂದೊಂದು ಕಲರ್ ಗ್ಲಾಸ್ ಗಾಗಲ್ಸ್ ಅನ್ನ ಹಾಕೊಂಡೆ ಅಂದಾಗ ನನ್ಗೆ ವಿಶ್ವ ಪೂರ್ತಿ ಅದೇ ತರ ಕಾಣಿಸುತ್ತಲ್ವಾ. ಈಗ ರೆಡ್ ಕಲರ್ ಸನ್ ಗ್ಲಾಸಸ್ ಹಾಕೊಂಡೆ ಅಂದ್ರೆ ಎಲ್ಲ ರೆಡ್ ಶೇಡಲ್ಲೇ ಕಾಣಿಸುತ್ತೆ. ನೆಕ್ಸ್ಟ್ಗೆ ಬ್ಲೂ ಕಲರ್ ಶೇಡಲ್ಲೇ ಹಾಕೊಂಡೆ ಅಂದ್ರೆ ಬ್ಲೂ ಶೇಡಲ್ಲೇ ಕಾಣಿಸುತ್ತೆ. ಅದೇ ರೀತಿ ನಾನು ಆತ್ಮ ಯಾವ ಸ್ವಮಾನ ತಗೋತೀನಿ ಆ ಸ್ವರೂಪದಲ್ಲಿ ನಾನಿದ್ದಾಗ ಅನ್ಯ ಆತ್ಮರೆಲ್ಲ ನನ್ನ ಹಾಗೆ ನೋಡ್ಕೋಬೇಕು. ಆಗ ನೋಡಿದಾಗ ಮನೋರಂಜನೆ ಆಯ್ತು, ಎಂಟರ್ಟೈನ್ಮೆಂಟು ಆಯ್ತು, ಜೀವನದಲ್ಲಿ ಉತ್ಸಾಹ ತಂದಿದ್ದು ಆಯ್ತು, ಪುರುಷಾರ್ಥಮಾಗಿದ್ದು ಆಯ್ತು, ಸ್ವಮಾನದ ಅಭ್ಯಾಸ ಎಷ್ಟೊಂದು ಸೈಮಲ್ಟೇನಿಯಸ್ಲಿ ಆಗ್ತಾ ಇದೆ. ಅದಕ್ಕೆ ಬಾಬಾ ಅವ್ರು ತಿಳಿಸ್ತಿದ್ದಾರೆ, ಏನು ಕೇಳುವಿರಿ ಅದರ ಸ್ವರೂಪ ಆಗಿ ಅವಾಗ ಶಕ್ತಿಶಾಲಿ ಆಗ್ಬಿಡ್ತೀರಾ. ಯಾಕೆಂದ್ರೆ ಈಗ ನಾನು ಬಾಬಾ ಅವರು ಮುರಳಿಗಳಲ್ಲಿ ಕೊಡ್ತಾರಲ್ಲ, ವರದಾನ ಆಗ್ಲಿ ಸ್ಲೋಗನ್ ಆಗ್ಲಿ, ಅದ್ರಲ್ಲಿ ಎಷ್ಟೊಂದು ಸ್ವಮಾನಗಳಿರುತ್ತೆ. ಆ ಆ ಯಾವುದೋ ಒಂದು ಸ್ವಮಾನವನ್ನ ಪಿಕ್ ಮಾಡ್ಕೊಂಡೆ ಬಾಬಾ ಅವರ ಮುರಳಿಯಲ್ಲಿ ಅಂತ ಅಂದ್ಕೊಳ್ಳಿ. ಸೊ ಅದು ಯಾವುದು ಕೇಳ್ತಾ ಇದ್ದೀನಿ ತಕ್ಷಣ ಇಮಿಡಿಯೇಟ್ಲಿ ಅದೇ ಸ್ವರೂಪದಲ್ಲಿ ಬರ್ತಾ ಇದ್ದೀನಿ ಅಂದ್ರೆ ಏನರ್ಥ, ನನ್ನ ಮನಸ್ಸಿನ ಮೇಲೆ ನನಗೆ ಸಂಪೂರ್ಣವಾದ ನಿಯಂತ್ರಣ ಇದೆ ಅಂತ ಅರ್ಥ ಅಲ್ವಾ. ಸೊ ಮನಸ್ಸು ಮನಸ್ಸಿನ ಮೇಲೆ ರೂಲ್ ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಯಾರು, ನಾನು ಆತ್ಮ ರಾಜ ಅಲ್ವಾ. ಸೊ ಈ ತರ ನಾವು ಮಾಡ್ತಾ ಇದ್ದಾಗ ಶಕ್ತಿಶಾಲಿ ಕೂಡ ಆಗ್ತೀವಿ ಅಂತ ಬಾಬಾ ಅವ್ರು ತಿಳಿಸ್ತಿದ್ದಾರೆ. ನೋಡಿ, ಬಾಬಾ ಅವರು ದಿನಾ ತಿಳಿಸೋದು ಅದೇ ಮುರಳಿಗಳು, ಅದರಲ್ಲಿ ಕೆಲವು ಪಾಯಿಂಟ್ಸ್ ರಿಪೀಟ್ ಆಗ್ತಾನೆ ಇರುತ್ತೆ. ಬಟ್ ನಾನು ಯಾವ ರೂಪದಲ್ಲಿ ಯಾವ ಸ್ವರೂಪದಲ್ಲಿ ಇದ್ದು ಆ ಪಾಯಿಂಟ್ಸ್ನ ಅರ್ಥ ಮಾಡ್ಕೋತಾ ಇದ್ದೀನೋ ಅದರ ಪ್ರಕಾರ ಅದರ ಅಂಡರ್ಸ್ಟ್ಯಾಂಡಿಂಗೇ ನನಗೆ ಬೇರೆ ಬರುತ್ತೆ. ಈ ಥರ ಮಾಡಿದಾಗ ಮುರಳಿ ಬೋರ್ ಆಗಲ್ಲ, ಜೀವನ ಬೋರ್ ಆಗಲ್ಲ, ಅದೇ ರೊಟೀನ್ ವರ್ಕು ಬೋರ್ ಆಗಲ್ಲ, ಹೊಸ ಉತ್ಸಾಹದಿಂದ ಮಾಡ್ತೀವಿ. ಸೊ ಈ ಅಭ್ಯಾಸವನ್ನು ನಾವೆಲ್ಲ ಮಾಡೋಣ. ಇದೇ ಬಾಬಾ ಅವ್ರು ಕೊಟ್ಟಿರುವ ಹೋಮ್ವರ್ಕ್ ಅಂತ ತಿಳ್ಕೊಂಡು ಇದನ್ನ ಪ್ರಾಕ್ಟೀಸ್ ಮಾಡಿ ರಾತ್ರಿ ಮಲಗೋ ಮುಂಚೆ ತಂದೆಯವ್ರಿಗೆ ಒಪ್ಸೋಣ. ಇಂದಿನ ಸ್ಲೋಗನ್ ಆಗಿದೆ, ಬೇರೆಯವರನ್ನು ಬದಲಾಯಿಸುವ ಮುಂಚೆ ಸ್ವಯಂ ಅನ್ನು ಬದಲಾಯಿಸಿಕೊಳ್ಳಿ, ಇದೇ ಬುದ್ಧಿವಂತಿಕೆಯಾಗಿದೆ. ನಮಗೆ ತಂದೆಯವರು ತಿಳಿಸ್ತಿದ್ದಾರೆ, ಅನ್ಯರನ್ನ ಚೇಂಜ್ ಮಾಡೋದಕ್ಕಿಂತ ಮುಂಚೆ ನಾನು ಚೇಂಜ್ ಆಗಬೇಕು ಅಲ್ವಾ, ಇದೇ ಬುದ್ಧಿವಂತಕರ ಲಕ್ಷಣ ಆಗಿರುತ್ತೆ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಇವತ್ತಿನ ಅವ್ಯಕ್ತ ಸೂಚನೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಸಂಕಲ್ಪ ಶಕ್ತಿಯನ್ನ ಜಮಾ ಮಾಡ್ಕೋಬೇಕು, ಶ್ರೇಷ್ಠ ಸೇವೆಗೆ ನಾವು ನಿಮಿತ್ತ ಆಗಬೇಕು. ಎಲ್ಲದಕ್ಕಿಂತ ತೀವ್ರ ಗತಿಯ ಸೇವೆ ಸೇವೆಯ ಸಾಧನೆಯಾಗಿದೆ ಶುಭ ಹಾಗೂ ಶ್ರೇಷ್ಠ ಸಂಕಲ್ಪಗಳ ಶಕ್ತಿ. ಹೇಗೆ ಬ್ರಹ್ಮ ತಂದೆ ಶ್ರೇಷ್ಠ ಸಂಕಲ್ಪಗಳ ವಿಧಿಯ ಮೂಲಕ ಸೇವೆಯ ವೃದ್ಧಿಯಲ್ಲಿ ಸದಾ ಸಹಯೋಗಿಯಾಗಿದ್ದಾರೆ. ವಿಧಿ ತೀವ್ರವಾಗಿದ್ದರೆ ವೃ ವೃತ್ತಿಯು ತೀವ್ರವಾಗಿರುತ್ತದೆ. ಇದೇ ರೀತಿ ತಾವು ಮಕ್ಕಳು ಸಹ ಶ್ರೇಷ್ಠ ಶುಭ ಸಂಕಲ್ಪಗಳಲ್ಲಿ ಸಂಪನ್ನರಾಗಿ. ಸೊ ಬಾಬಾ ಅವರು ತಿಳಿಸ್ತಿದ್ದಾರೆ, ಎಲ್ಲದಕ್ಕಿಂತ ತೀವ್ರವಾಗಿ ಫಾಸ್ಟ್ ಆಗಿ ಸೇವೆ ಮಾಡೋದಕ್ಕೆ ಸಾಧನೆ ಏನು? ಶುಭ ಸಂಕಲ್ಪ ಮತ್ತೆ ಶ್ರೇಷ್ಠ ಸಂಕಲ್ಪಗಳ ಶಕ್ತಿ. ಸೊ ನಾವು ನಮ್ಗೆ ಯಾವುದೇ ತರ ಸಂಕಲ್ಪ ಬರಲಿ, ಎಷ್ಟೇ ಸಂಕಲ್ಪಗಳು ಬರಲಿ, ಅದನ್ನ ನಿರಂತರ ನಾವು ಚೆಕ್ ಮಾಡ್ಕೋತಾ ಇರ್ಬೇಕು. ಇದರಲ್ಲಿ ಶುಭ ಸಂಕಲ್ಪ ಆಗಿದ್ಯಾ, ಈ ಸಂಕಲ್ಪ ಶ್ರೇಷ್ಠ ಸಂಕಲ್ಪ ಆಗಿದ್ಯಾ ಅಂತ ನಿರಂತರ ಚೆಕ್ ಮಾಡ್ಕೊಂಡು ನಮ್ಮ ಸಂಪ ಸಂಕಲ್ಪಗಳನ್ನ ಶ್ರೇಷ್ಠವಾಗಿ ಇಟ್ಕೋಬೇಕು, ಜಮಾ ಮಾಡ್ಕೋಬೇಕು. ಹೇಗೆ ಬಾಬಾ ಅವರು ಎಕ್ಸಾಂಪಲ್ ಕೊಡ್ತಿದ್ದಾರೆ, ಬ್ರಹ್ಮ ತಂದೆಯವರ ಶ್ರೇಷ್ಠ ಸಂಕಲ್ಪಗಳ ವಿಧಿಯ ಮೂಲಕ ಸೇವೆ ವೃದ್ಧಿಯಲ್ಲಿ ಸದಾ ಸಹಯೋಗಿ ಆಗಿದ್ದಾರೆ. ನೋಡಿ, ನಮ್ಗೆಲ್ಲ ಗೊತ್ತಿದೆ, ಬ್ರಹ್ಮ ಬಾಬನ ಸ್ಟೋರಿಯಲ್ಲಿ ಓದಿದೀವಿ. ಹ್ಮ್ ಬ್ರಹ್ಮ ಬಾಬಾ ಅವರು ಲಾಸ್ಟ್ ಲಾಸ್ಟಲ್ಲಿ ಎಲ್ಗೂ ಹೋಗ್ತಾ ಇರ್ಲಿಲ್ಲ, ಅವರು ಕುಟೀರದಲ್ಲೇ ಇರ್ತಾ ಇದ್ರು. ಅಂದ್ರೆ ಪಾಂಡವ ಭವನಲ್ಲೇ ಇರ್ತಾ ಇದ್ರು. ಅಲ್ಲೇ ಇದ್ರೂ ಕೂಡ ಸೇವೆ ಇಷ್ಟೊಂದು ತೀವ್ರವಾಗಿ ಆಯ್ತು. ಸೊ ಸೇವೆ ತೀವ್ರವಾಗಿ ಆಯ್ತು ಅಂದ್ರೆ ಒಂದು ತಂದೆಯವರು ದಾದಿಗಳನ್ನ ನಿಮಿತ್ತ ಮಾಡಿದ್ರು ಸೇವೆಗೆ, ಆದ್ರೂ ಬ್ರಹ್ಮ ಬಾಬಾ ಅವರ ಶ್ರೇಷ್ಠ ಸಂಕಲ್ಪ ಡಬಲ್ ಇಂಜಿನ್ ತರ ಕೆಲಸ ಮಾಡ್ತು ಅಲ್ವಾ. ಸೊ ಅದೇ ತರ ಬಾಬಾ ಅವ್ರು ಹೇಳ್ತಿದ್ದಾರೆ, ನೀವು ಕೂಡ ತೀವ್ರವಾಗಿ ವೃದ್ಧಿಯನ್ನು ಪಡಿಬೇಕು ಅಂದ್ರೆ ಶುಭ ಸಂಕಲ್ಪಗಳು ಮತ್ತೆ ಶ್ರೇಷ್ಠ ಸಂಕಲ್ಪಗಳ ಜಮಾನ್ನ ಮಾಡ್ಕೋಬೇಕು. ಇದೇ ರೀತಿ ತಾವು ಮಕ್ಕಳು ಸಹ ಶ್ರೇಷ್ಠ ಶುಭ ಸಂಕಲ್ಪಗಳಲ್ಲಿ ಸಂಪನ್ನರಾಗಿ, ಅಂದ್ರೆ ಸಂಕಲ್ಪಗಳು ಶ್ರೇಷ್ಠ ಮತ್ತೆ ಶುಭ ಇರಬೇಕು, ಆ ಥರ ಸಂಕಲ್ಪಗಳನ್ನ ಜಮಾ ಮಾಡ್ಕೊಂಡಿರ್ಬೇಕು. ಸೊ ನಿರಂತರ ಶ್ರೇಷ್ಠ ಸಂಕಲ್ಪಗಳು ಬರಬೇಕು ಅಂದ್ರೆ ಫಸ್ಟ್ ಥಿಂಗ್ ಏನು, ವ್ಯರ್ಥದಿಂದ ನಾವು ದೂರ ಇರಬೇಕು. ಸೊ ಇದನ್ನೆಲ್ಲ ಗಮನ ಕೊಡ್ತಾ ಇವತ್ತು ಪುರುಷಾರ್ಥ ಮಾಡೋಣ. ಓಂ ಶಾಂತಿ.